ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಅಮಟ್ಗಲ್ಲು ಪಂಚಾಯತಿಯಾದ ಮಾರನಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ಕೇಂದ್ರವನ್ನು ತಪಾಸಣೆ ಇವತ್ತು ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಿಂದ ಹಮ್ಮಿಕೊಳ್ಳಲಾಗಿದೆ. ಆರ್ ಎಲ್ ಜಾಲಪ್ಪ ಹಾಸ್ಪಿಟ್ಲಿಂದ ತಾಲೂಕಿನ ಎಲ್ಲ ಕಡೆಯೂ ಉಚಿತವಾಗಿ ಹೆಲ್ತ್ ಕ್ಯಾಂಪನ್ನು ಮಾಡಲಾಗುವುದು. ಇದಕ್ಕೆ ಎಲ್ಲ ನಮ್ಮ ಸಾರ್ವಜನಿಕರು ಮತ್ತು ಊರಿನವರು ಎಲ್ಲರೂ ಬಂದು ಈ ಶಿಬಿರವನ್ನು ಉಪಯೋಗಿಸಬೇಕು. ಯಾಕಂದರೆ ಒಂದು ಮಿನಿಮಮ್ಮು ಇವತ್ತಿನ ಒಂದು ಶಿಬಿರದ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರು ಮತ್ತು ಜಾಲಪ್ಪನ ಆರ್ ಎಲ್ ಜಾಲಪ್ಪನ ಹಾಸ್ಪಿಟ್ಲೆಯ ವೈದ್ಯರಾದ
ಅಶ್ವಿನಿ.
ಅಶ್ವಿನಿ ಮೇಡಮ್ ಅವರು ಮತ್ತು ಅವ್ರ ಸಿಬ್ಬಂದಿಯವರು ಮತ್ತು ಎಲ್ಲರೂ ಬಂದಿದ್ದಾರೆ. ಅದೇ ರೀತಿ ಊರಿನ ಗ್ರಾಮಸ್ಥರು
ಆರಳ್ಳಿ ರಾಮಣ್ಣ
ಆರ್ ಎಲ್ ರಾಮಣ್ಣ ಅವರು ಮತ್ತು ನಮ್ಮ ಮೆಂಬರ್ ಆದ ಉಪಾಧ್ಯಕ್ಷರಾದ ಲಲಿತಾ ನಾಗರಾಜ್ ಅವರು ಮತ್ತು ಎಲ್ಲ ಗ್ರಾಮಸ್ಥರು, ಅದೇ ರೀತಿ ನಮ್ಮ ಭಾರತ ಗ್ರಾಮ ಭಾರತಿ ಟ್ರಸ್ಟಾದ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಮತ್ತು ನಮ್ಮ ಮಾಜಿ ರೋಟರಿ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು, ಉತ್ನೂರು ಅರುಣ್ ಕುಮಾರ್ ಅವರು, ಅದೇ ರೀತಿ ನಮ್ಮ ರೋಟರಿ ಸದಸ್ಯರಾದ ಶಶಿಕುಮಾರ್ ಅವರು ಮತ್ತು ಎ ಎನ್ ಆರ್ ಟಮಾಟೊ ಮಂಡಿ ವೇಣು ಅವರು ಮತ್ತು ಎಲ್ಲ ಗ್ರಾಮಸ್ಥರು ಸೇರಿ ಈ ಒಂದು ಆರೋಗ್ಯ ಶಿಬಿರವನ್ನು ಎಲ್ಲರೂ ಬಂದು ಉಪಯೋಗಿಸ್ಬೇಕು ಅಂತ ಹೇಳಿದ್ರು.
ಅಧ್ಯಕ್ಷ, ಉಪಾಧ್ಯಕ್ಷ ಲಲಿತಾ ನಾಗರಾಜ್.
ಎಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಾರೆ. ಅದೇ ರೀತಿ ನಮ್ಮ ಸಾರ್ವಜನಿಕರು ಮತ್ತು ಎಲ್ಲ ನಮ್ಮ ಗ್ರಾಮಸ್ಥರು ಎಲ್ಲರೂ ಬಂದು ಈ ಉಚಿತ ಶಿಬಿರವನ್ನು ಯಾವ ಥರ ಅಂದರೆ ಯಾವ ಸ್ಕೂ ಯಾವ ಹಾಸ್ಪಿಟ್ಲ್ಗೆ ಹೋದ್ರೂ ಮಿನಿಮಮ್ ಈ ಚೆಕಪ್ ಮಾಡ್ಬೇಕಂದ್ರೆ ಐದು ಸಾವಿರ ಆಗುತ್ತೆ. ಅದು ಚೆಕಪ್ಗೆ ಐದು ಸಾವಿರ ಆದ್ರೂ ಮೆಡಿಸಿನ್ ಕೊಡೋದು ಎಷ್ಟಾತ್ರಿಗೆ ಆಗುತ್ತೆ. ಇವತ್ತು ಚೆಕಪ್ ಫ್ರೀ, ಮೆಡಿಸಿನ್ನು ಫ್ರೀ. ಈ ಥರ ನಮ್ಮ ಜ ಆರ್ ಎಲ್ ಜಾಲಪ್ಪರು ಎಲ್ಲ ಹಳ್ಳಿಗಳಲ್ಲಿ ಪಂಚಾಯತ್ಗಳಲ್ಲಿ ಹೋಗಿ ಈ ಶಿಬಿರವನ್ನು ಒಳ್ಳೆಯ ಕೆಲಸ ಮಾಡ್ತಾರೆ. ಒಳ್ಳೆಯ ಸಾರ್ವಜನಿಕರಿಗೆ, ಬಡವರಿಗೆ ಮತ್ತು ಎಲ್ಲರ ಕೂರ್ಮಾರ್ ಕೂಲಿ ಮಾಡ್ಕೋರಿಗೆ ಎಲ್ರಿಗೂ ಒಳ್ಳೆಯ ಕೆಲಸ ಮಾಡ್ತಾರೆ. ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಥ ಒಳ್ಳೆ ಕೆಲಸ ಮಾಡೋರು ಎಲ್ಲ ಇದಕ್ಕೂ ನಮ್ಮ ಇವತ್ತೊಂದು ಅಜ್ಜಿಯನ್ನ ಹೇಳಿದ್ರೆ ನೋಡಿದ್ರೆ ಗೊತ್ತಿಲ್ಲ ನಿಮಗೆ ಶುಗರ್ ಗೊತ್ತಿಲ್ವಂತೆ. ಇವಾಗ ಚೆಕಪ್ ಮಾಡಿದ್ರೆ ಗೊತ್ತಾಯ್ತು ಅಜ್ಜಿಗೆ ಶುಗರ್ ಇದೆ ಅಂತ. ಇವಾಗ ಅವ್ರು ಚೆಕಪ್ ಮಾಡಿ ಮೆಡಿಸಿನ್ ಕೊಟ್ಟಿದ್ದಾರೆ. ನಾಳೆ ನಾವು ವ್ಯಾನ್ ಬರುತ್ತೆ, ನಮ್ಮ ಜೊತೆಲಿ ಕರ್ಕೊಂಡು ಹೋಗಿ ನಾಳೆ ನಿಮ್ಗೆ ಚೆಕಪ್ ಮಾಡಿಸಿ ನಿಮ್ಗೆ ನಾವು ಏನು ಟ್ರೀಟ್ಮೆಂಟ್ ಬೇಕೋ ಅದು ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ರು ನಮ್ಮ ಸಿಬ್ಬಂದಿ ವೈದಿಕರೆಲ್ಲ ಕೇಳ್ತಾ ಇದ್ರು. ಅದೇ ರೀತಿ ಎಲ್ಲರೂ ಬಂದು ಈ ತರ ಚೆಕಪ್ ಮಾಡ್ಕೊಂಡ್ರೆ ನಮಗ್ ಶುಗರ್ ಇದೆಯಾ ಬಿ ಪಿ ಅಂತ ಗೊತ್ತಾಗಲ್ಲ. ಅದು ಚೆಕಪ್ ಮಾಡ್ಕೊಂಡ್ರೆ ಗೊತ್ತಾಗೋದು. ತಲೆ ನೋವ್ತಾ ತಲೆ ನೋವ್ತಾ ಇದಂತೆ ನಾವು ತೋರ್ಸ್ಕೊಂಡಾಗ ಬಿ ಪಿ ಇದೆ ಅಂದ್ರೆ ಅದು ಅಲ್ಲಿಂದ ಮೆಡಿಸಿನ್ ಮಾಡ್ಕೋಗೋದು, ಏನ್ ಪ್ರಾಬ್ಲಮ್ ಇಲ್ಲ. ಇವತ್ತು ಮನೆ ಮನೆಗೆ ಬಂದು ಈ ತರ ಒಂದು ಉಚಿತವಾಗಿ ಒಂದು ಆರೋಗ್ಯ ಶಿ- ಶಿಬಿರವನ್ನು ಮಾಡ್ತಾ ಇದಾರೆ ಅಂದ್ರೆ ನಿಜವಾಗ್ಲೂ ಅವ್ರಿಗೆ ಒಂದು ನಾವು ಇದು ಮಾಡ್ಬೇಕು, ಯಾವ ತರ ಅವ್ರಿಗೆ ಒಂದು ಸಪೋರ್ಟ್ ಮಾಡ್ಬೇಕು, ನಾವು ಎಲ್ಲಾ ಕಡೆನೂ ಇದೇ ತರ ಮಾಡ್ಬೇಕು ಅಂತ. ಅದೇ ರೀತಿ ಎಲ್ಲರೂ ಬಂದು ಇವತ್ತು ಈ ಮೆಡಿಸಿನ್ ಅಲ್ಲಿ ನೋಡಿ, ಎಲ್ಲಾ ಮೆಡಿಸಿನ್ ಸುಮಾರು ಇನ್ನೂರು ಮುನ್ನೂರು ರೂಪಾಯಿ ಆಗುತ್ತೆ, ಅದನ್ನು ಕೊಡ್ತಾ ಇದಾರೆ. ಯಾವುದೇ ಒಂದು ಮೆಡಿಸಿನ್ ಇದ್ರೆ ಕೊಡ್ತಾ ಇದಾರೆ. ಎಲ್ಲರಕ್ಕೂ ಚೆಕ್ ಮಾಡಿ ಅದಕ್ಕೇನ್ ಬೇಕೋ ಅದು ಮೆಡಿಸಿನ್ ಕೊಡ್ತಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಆ, ಆರೋಗ್ಯ ಇದು ಇದಿದ್ರೆ ಕರ್ಕೊಂಡು ಹೋಗಿ ಅವ್ರು ಚೆಕಪ್ ಮಾಡಿಸಿ ಅಲ್ಲಿಂದ ಕರ್ಕೊಂಡು ಬಂದು ತಿರ್ಗಾ ಮನೆ ಹತ್ರ ಬಿಡ್ತಾ ಇದಾರೆ. ಒಳ್ಳೆ ಕೆಲಸ ಮಾಡ್ತಾರೆ. ಅದೇ ರೀತಿ ನಮ್ಮ ಮುಳಬಾಗಲ್ ರೋಟರಿ ಸೆಂಟ್ರಲ್ ಇಂದ ಕೂಡ ಇದೇ ತರ ನಾವು ಹೆಲ್ತ್ ಕ್ಯಾಂಪ್ ಅನ್ನು ಮಾಡ್ತಾ ಇದ್ದೀವಿ. ಎಲ್ಲೇ ಕಡೆ ಪಂಚಾಯತ್ಗೆ ಒಂದ್ ಕಡೆ ಹೆಲ್ತ್ ಕ್ಯಾಂಪ್ ಮಾಡೋಣ ಅಂತ ನಾವು ಇಲ್ಲೇ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಭಾರತ ಗ್ರಾಮ ಭಾರತ ಟ್ರಸ್ಟ್ ಅಧ್ಯಕ್ಷರು ಮತ್ತು ರೋಟರಿ ಮುಳಬಾಗಲ್ ಸೆಂಟ್ರಲ್ ಇಂದ ಎಲ್ಲಾ ಕಡೆಯಿಂದನೂ ಈ ತರ ಒಂದು ಶಿಬಿರವನ್ನು ಮಾಡಬೇಕು. ಆರೋಗ್ಯ ಶಿಬಿರವನ್ನು ಮಾಡಿದಾಗ ಎಲ್ಲಾ ತಾಲೂಕಿನ ಎಲ್ರಿಗೂ ಗೊತ್ತಾಗತ್ತೆ, ಒಳ್ಳೆ ಒಂದು ಆರೋಗ್ಯವಾಗಿರುತ್ತೆ, ಎಲ್ಲರೂ ಚೆನ್ನಾಗಿರ್ತಾರೆ ಅಂತೇಳಿ ಎಲ್ಲಾ ಕಡೆನೂ ಇದು ಮಾಡ್ತಾ ಇದೀವಿ. ಇವತ್ತು ನಮ್ಮ ಆ, ನಮ್ಮ ಮು- ಮುಳಬಾಗಿಲು ರೋಟರಿ ಸೆಂಟ್ರಲ್ ಮುಳಬಾಗಿಲಿಂದ ಕೂಡ ಬಂದು ಇತ್ತು ಇವತ್ತಿನ ಈ ಕಾರ್ಯಕ್ರಮನ ನೋಡಿ ಉ- ಉದ್ಘಾಟನೆ ಮಾಡಿದ್ದೀವಿ. ಎಲ್ಲರೂ ನಾವು ಬಂದು ತೋರಿಸ್ಕೋಬೇಕು, ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಇವತ್ತು ಬಂದು ಇದನ್ನು ಇದು ಮಾಡಿದ್ದೀವಿ. ಅದಕ್ಕೆ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಶ್ವಿನಿ ಅಂತ, ಆರ್ ಎಲ್ ಜಾಲಪ್ಪ ಹಾಸ್ಪಿಟಲ್ ಅಲ್ಲಿ ಸ್ತ್ರೀ ರೋಗ ಆ, ವಿಭಾಗದಲ್ಲಿ ಕೆಲಸ ಮಾಡ್ತಿರೋದು. ಆ, ನನ್ ಜೊತೆ ಎಲ್ರು ಆ, ನಮ್ಮ ಡಿಪಾರ್ಟ್ಮೆಂಟ್, ಬೇರೆ ಡಿಪಾರ್ಟ್ಮೆಂಟ್ ಅವರು ಎಲ್ರು ಬಂದಿದ್ದಾರೆ ಇಲ್ಲಿ. ಆ, ಮುಳ್ಬಾಗ್ಲಲ್ಲಿ ಎಲ್ರಿಗೂ ಆ, ನಮ್ಮ ಜ್ಞಾನವನ್ನ ಎಲ್ಲರಿಗೂ ಉಪಯೋಗ ಆಗ್ಲಿ ಅಂತ ಹೇಳಿ, ಎಲ್ಲರದು ಯಾರಿಗೂ ರೋಗ ಎಲ್ಲರಿಗೂ ರೋಗ ನಿವಾರಣೆ ಆಗ್ಬೇಕು, ಎಲ್ಲರದು ಬಿ ಪಿ, ಶುಗರು ಏನ್ ತೊಂದ್ರೆ ಇದ್ರು ಅದನ್ನ ಕಂಡ್ ಹಿಡ್ದು ದೊಡ್ಡ ಆಸ್ಪತ್ರೆಗೆ ಎಲ್ಲ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡು ಏನಾಗಿದೆ ಅಂತ ಹೇಳಿ ಅದೆಲ್ಲ ಫುಲ್ ಗುಣ ಆಗ್ಬೇಕು ಅಂತ ಹೇಳಿ ನಾವೆಲ್ಲ ಇಲ್ಲಿಗೂ ಬಂದಿದೀವಿ. ನನ್ ಜೊತೆ ಇವಾಗ ಮಕ್ಳು ಮಕ್ಳದ್ ಡಾಕ್ಟ್ರು, ಮತ್ತೆ ಸರ್ಜರಿ ಡಾಕ್ಟ್ರು, ಆಮೇಲೆ ಮತ್ತೆ ಎಲ್ಲ ಆ, ಮೂಳೆ ಮೂಳೆ ಎಲ್ಲ ಆ, ಇದು ಆರ್ಥೋಪೆಡಿಷನ್ನು, ಇ ಎನ್ ಟಿ, ಕಣ್ಣಿಂದು ಎಲ್ಲ ಡಾಕ್ಟರ್ಸು ಬಂದಿದೀವಿ. ಇಲ್ಲಿ ನಾವು ಎಲ್ಲ ಪರೀಕ್ಷೆ ಮಾಡಿ ಫ್ರೀ ಆಗಿ ಮೆಡಿಸಿನ್ಸ್ ಕೊಡ್ತಾ ಇದೀವಿ. ಎಲ್ಲರೂ ಬಂದು ಇದನ್ನ ಯೂಸ್ ಮಾಡ್ಕೋಬೇಕು. ಇದೆಲ್ಲ ನಿಮ್ಮ ಮೈ ಮನೆ ಮನೆ ಬಾಗ್ಲಿಗೂ ಆ, ಬಂದು ಎಲ್ಲ ರೋಗ ನಿವಾರಣೆ ಆಗ್ಬೇಕು ಅಂತ ಹೇಳಿ ಆ ಎಲ್ಲರಿಗೂ ಇದ್ ಮಾಡ್ ಮುಳ್ಬಾ
ಮುಳಬಾಗಲ್ ರೋಟರಿ ಅಧ್ಯಕ್ಷ, ಮುಳಬಾಗಲ್ ರೋಟರಿ ಅಧ್ಯಕ್ಷ,
ಮುಳ್ಬಾಗ್ಲು ರೋಟರಿ ಅಧ್ಯಕ್ಷರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷ, ಟ್ರಸ್ಟ್ ಅಧ್ಯಕ್ಷ
ಗ್ರಾಮ ಭಾರತಿ ಗ್ರಾಮ ಭಾರತಿ ಅಧ್ಯಕ್ಷರು ಎಲ್ರಿಗೂ, ಕೃಷ್ಣ ಇವರು ಕೃಷ್ಣಮೂರ್ತಿ ಅವರಿಗೆ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಕೃಷ್ಣಮೂರ್ತಿ.
Thank you.
ಈ ದಿನ ಮುಳಬಾಗಿಲು ತಾಲೂಕಿನ ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿಯ ಮಾರಂಡಹಳ್ಳಿ ಗ್ರಾಮದಲ್ಲಿ ರೋಟರಿ ಮುಳಬಾಗಿಲು ಸೆಂಟ್ರಲ್, ಜ್ಞಾನ ಜ್ಞಾನಭಾರತಿ ಟ್ರಸ್ಟ್ ಹಾಗೂ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ವತಿಯಿಂದ ಈ ಆರೋಗ್ಯ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದೀವಿ. ಈ ಒಂದು ಶಿಬಿರ ಆಯೋಜನೆ ಮಾಡಬೇಕು ಅಂತ ನಮ್ಮ ಸ್ನೇಹಿತರ ಕೃಷ್ಣಮೂರ್ತಿ ಅವರು, ಸತ್ಯನಾಡು ಪ್ಲಾನ್ ಮಾಡ್ಕೊಂಡು ಈ ದಿನ ಈ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದಾರೆ. ಇದರ ಉದ್ದೇಶ ಏನಂತಂದ್ರೆ, ಈಗಾಗಲೇ ವೈದ್ಯರು ಹೇಳ್ತಿದ್ರು, ನಾವು ನಾವು ಒಂದು ನಮ್ಮನೆ ಬಾಗಿಲಿಗೆ ಇವತ್ತೊಂದು ಸೇವೆ ಬಂದಿದೆ. ಯಾಕಂತಂದ್ರೆ ನಾವು ಯಾವುದೇ ಕಾಯಿಲೆ ಪರೀಕ್ಷೆ ಮಾಡ್ಕೋಬೇಕಂದ್ರೆ ನಾವೆಲ್ಲ ಮುಳಬಾಗಿಲ್ಗೆ ಹೋಗ್ಬೇಕು, ಇಲ್ಲ ಕೋಲಾರ್ಗೆ ಹೋಗ್ಬೇಕು, ಇಲ್ಲ ಮತ್ತೊಂದು ಊರಿಗೆ ಹೋಗ್ಬೇಕು. ಆ ಒಂದು ದೃಷ್ಟಿಯಿಂದ ಇವರಿಬ್ರು ಈ ಒಂದು ಕಾರ್ಯಕ್ರಮ ಯೋಚನೆ ಮಾಡಿ ಮಾರಂಡಹಳ್ಳಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಬಂದು ಇಲ್ಲಿ ಮಾಡ್ತಿದ್ದಾರೆ. ಇದರ ಒಂದು ಸದುಪಯೋಗ ಪಡಿಸ್ಕೋಬೇಕು. ನೋಡಿ, ಮೇಡಮ್ ಅವ್ರು ಹೇಳ್ತಿದ್ರು, ಇಲ್ಲಿ ಎಲ್ಲಾ ವಿಭಾಗದ ಡಾಕ್ಟರ್ಸು ಬಂದಿದ್ದಾರೆ ಇವತ್ತು. ಆದ್ರಿಂದ ಯಾವುದೇ ಒಬ್ಬ ನಮ್ಗೆ ಗೊತ್ತಿದೆ ಗೊತ್ತಾಗಿದೆ ಇಲ್ಲ, ನಮ್ಮ ಮೈಯಲ್ಲಿ ಯಾವ ಕಾಯಿಲೆ ಇರುತ್ತೆ, ನಮ್ಮ ಏನ್ ಡಿಸೀಸ್ ಇರುತ್ತೆ ಅಂತ ಗೊತ್ತಾಗಿರಲ್ಲ. ನಮ್ಮ ಮನೆ ಬಾಗಿಲು ಬಂದಾಗ ನಾವು ಬಂದು ಇಲ್ಲಿ ಉಚಿತವಾಗಿ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಮಾಡಿ ಇಲ್ಲಿ ಏನನ್ನ ತೊಂದರೆ ಇದ್ರೆ ನಮ್ಗೆ ತಿಳಿಸ್ಕೊಡ್ತಾರೆ. ಈಗ ಒಬ್ಬ ಅಜ್ಜಿಗೆ ಹೇಳ್ತಿದ್ರು, ಆ, ಈ ತರ ನಿನ್ಗೆ ಪ್ರಾಬ್ಲಮ್ ಇದೆಯಮ್ಮ, ನಾವೇ ಬಂದು ಕರ್ಕೊಂಡು ಹೋಗ್ತೀವಿ, ಬಂದು ನಿನ್ನ ಇದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅದೇ ರೀತಿ ಸುಮಾರು ಕ್ಯಾಂಪ್ಸ್ ಮಾಡ್ತಾ ಇರ್ತಾರೆ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಅವರು ಗ್ರಾಮೀಣ ಭಾಗಗಳಲ್ಲಿ. ಇನ್ನ ಅವರ ಸೇವೆ ಎಲ್ಲರಿಗೂ ದೊರೀಲಿ ಅಂತ ಹೇಳ್ತಾ, ಮತ್ತೆ ಈ ಒಂದು ಶಿಬಿರವನ್ನು ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಎಲ್ಲರೂ ಬಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂತಹ ಆ, ರೋಟರಿ ಮುಳಬಾಗಿಲು ಸೆಂಟ್ರಲ್ ಅಧ್ಯಕ್ಷರು ಹಾಗೂ ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಆರ್ ಎಲ್ ಜಾಲಪ್ಪ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ವಿಶೇಷವಾಗಿ ಏನಪ್ಪಾ ಅಂದ್ರೆ, ನಮ್ಮ ಆರೋಗ್ಯ ನಮ್ಮ ಹೆಮ್ಮೆ, ಆರೋಗ್ಯದ ಬಗ್ಗೆ ಒಂದು ಹೆಜ್ಜೆ ಮುಂದೆ ಇರಬೇಕು ಅನ್ನೋದ ನಮ್ಮ ಎಲ್ಲರಿಗೂ ಒಂದು ವಂದಿಸ್ತಾ, ಇವತ್ತು ನಮ್ಮ ರೋಟರಿ ನಮ್ಮ ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರು ಮತ್ತೆ ನಮ್ಮ ರೋಟರಿಯಲ್ಲಿ ನಮ್ಮ ವಿಶೇಷವಾಗಿ ಎನ್ ಆರ್ ಎಸ್ ಸತ್ತಣ್ಣವರು ಆರೋಗ್ಯದ ಬಗ್ಗೆ ಎಲ್ಲಾ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ಅವರು ಎಲ್ಲಿ ಕ್ಯಾಂಪ್ ಮಾಡ್ಬೇಕಂದ್ರೆ ಅವರು ವ್ಯವಸ್ಥೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಬೇರೆ ಪಂಚಾಯತಿಗಳಲ್ಲಿ ಕೂಡ ಮಾಡ್ಬೇಕಂತ ಘಟನೆ ಇನ್ನು ಮುಂದೆ ಇನ್ನು ಚೆನ್ನಾಗಿ ಮಾಡ್ಬೇಕಂತ ಅವರು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ. ಈಗ ಆ, ಮಾರಂಡಿಯಲ್ಲಿ ಇವಾಗ ವಿಶೇಷವಾಗಿ ಇಲ್ಲಿ ಸೇರಿರುವಂತಹ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಮತ್ತೆ ಅಧ್ಯಕ್ಷರುಗಳು ಎಲ್ಲರಿಗೂ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ತಿಳಿಸುತ್ತಾ, ಏನಿವತ್ತು ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆರೋಗ್ಯ ಶಿಬಿರವನ್ನು ರೋಟರಿ ಅಧ್ಯಕ್ಷರು ಹಾಗೂ ಗ್ರಾಮ ಭಾರತಿ ಟ್ರಸ್ಟ್ ಆ, ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ನಮ್ಮ ಊರಲ್ಲಿ ಈಗ ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ಮಾರಂಡಹಳ್ಳಿಯಲ್ಲಿ ಮಾಡಬೇಕಂತೇಳಿ ನಮ್ಮನ್ನೆಲ್ಲ ಸಹಕಾರ ಕೇಳಿದ್ರು. ನಾವು ಗ್ರಾಮಸ್ಥರನ್ನ ಸಹಕಾರ ಕೇಳಿದ್ವಿ, ಆ, ಮುಖಂಡರನ್ನ, ಪೆದ್ದಣ್ಣವ್ರನ್ನ, ವೆಂಕಟರಮಣ್ಣವರ, ಮುಖ ಮುಖ್ಯಸ್ಥರು ಎಲ್ಲರನ್ನೂ ಕೇಳಿದ್ವಿ. ಅವರು ನಾವೆಲ್ಲ ಸಹಕಾರ ಇರ್ತಾರೆ, ಮಾಡ್ರಪ್ಪ, ಎಲ್ರಿಗೂ ಒಳ್ಳೇದಾಗುತ್ತೆ, ಆರೋಗ್ಯ ಚೆನ್ನಾಗಿರ್ಬೇಕಂತೇಳಿ ಎಲ್ಲರೂ ಸಹಕಾರ ಮಾಡಿದ್ರು. ಚೆನ್ನಾಗಿ ಯಶಸ್ವಿ ಆಗ್ತಾ ಇದೆ ಅಂತ ಹೇಳ್ತಾ, ಎಲ್ಲರೂ ತೋರಿಸ್ಕೋಬೇಕು, ಎಲ್ಲರೂ ಆರೋಗ್ಯವಾಗಿರ್ಬೇಕಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.